ಸೊ ಇವತ್ತಿನ ವ್ಲಾಗ್ ಅನ್ನು ನಾವು ಕನ್ನಡದಲ್ಲಿ ಮಾಡುದು ಅಂತ.
ನಾವೀಗ ಬಂದ್ವಿ ಆನೆಕೆರೆ ಟೆಂಪಲ್ ಹತ್ರ.
ಸೊ ಲೈಟ್ ಅಲ್ಲಿ ಮಳೆ ಬರ್ತುಂಟು. ಸೊ ಇದು ಕಾಣ್ಬೋದು, ಇದಾಗಿದೆ Chaturmukha Basadi ಅಂತ. ಸೊ ಇಲ್ಲಿಂದ ಒಳಗೋದ್ರೆ ನಮ್ಗೆ ಗೊಮ್ಮಟೇಶ್ವರನ ಗೊಮ್ಮಟ ಬೆಟ್ಟ ಸಿಗ್ತದೆ.
ಇದಾಗಿದೆ ಏಕಶಿಲಾ ಪ್ರತಿಮೆ ಗೊಮ್ಮಟೇಶ್ವರ ಬಾಹುಬಲಿ.
ಸೊ ಹೇ ಗಾಯ್ಸ್, ನಾವೀಗ ಸ್ಟಾರ್ಟ್ ಮಾಡಿದ್ವಿ ನಮ್ದು ಇವತ್ತಿನ moto vlogging video. ಸೊ ಇವತ್ತಿನ ವ್ಲಾಗಲ್ಲಿ ನಾವು ಹೋಗ್ತಾ ಇದ್ದೇವೆ one of the most historical place, ತುಂಬಾನೇ ಪ್ರಸಿದ್ಧವಾದ ಜಾಗ ಹೋಗ್ತಿದ್ದೇವೆ. ಅದು ಯಾವುದಂದ್ರೆ Karkala. So Karkala is a one of the most historical place guys. So ಇವತ್ತು ನಾವು Karkala ದಲ್ಲಿ ಎಸ್ಪೆಷಲಿ ಮೂರು ಪ್ಲೇಸನ್ನು ಎಕ್ಸ್ಪ್ಲೋರ್ ಮಾಡಲಿಕ್ಕೆ ಹೋಗ್ತಿದ್ದೇವೆ. ಫಸ್ಟ್ ಪ್ಲೇಸ್ ಆಗಿದೆ ಆನೆಕೆರೆ ಅಂತ. ಸೊ ಒಂದು ದೊಡ್ಡ ಕೆರೆ, ಸೊ ಕೆರೆ ಮಧ್ಯದಲ್ಲಿ ಒಂದು ಟೆಂಪಲ್ ಇದೆ. ಸೆಕೆಂಡ್ ಪ್ಲೇಸ್ ಆಗಿದೆ Chaturmukha Basadi ಅಂತ. ಸೊ ಹೇಗೆ ಬಾರ್ಕೂರಲ್ಲಿ ಒಂದು ಬಸದಿ ಇತ್ತು, ಸೊ ಲಾಸ್ಟ್ ವ್ಲಾಗ್ ನೀವು ನೋಡ್ಬೋದು, ನಾವು ಒಂದು ಕತ್ತಲು ಬಸದಿ ಅಂತ ಹೋಗಿದ್ವಿ. ಸೊ ಹಾಗೇನೆ ಒಂದು ಜೈನರ ಬಸದಿ ಇದೆ Karkala ದಲ್ಲಿ. ಸೊ ಅದರ ಹೆಸರು Chaturmukha Basadi ಅಂತ. So last and final location ಯಾವ್ದಂದ್ರೆ so Gomateshwara. So ಇವತ್ತಿನ ಕಂಟೆಂಟ್ ಅಲ್ಲಿ ನಾವು ಖಾಲಿ ಮೂರು ಪ್ಲೇಸ್ ಅನ್ನು ಎಕ್ಸ್ಪ್ಲೋರ್ ಮಾಡ್ಲಿಕ್ಕೆ ಹೋಗ್ತಿದ್ದೇವೆ. ಸೊ ಇವತ್ತಿನ ವ್ಲಾಗ್ ಅನ್ನು ನಾವು ಕನ್ನಡದಲ್ಲಿ ಮಾಡುದು. ಲಾಸ್ಟ್ ವ್ಲಾಗ್ ಅಲ್ಲಿ ನಾವು ಹೋಗಿದ್ವಿ Barkur. So Barkur place explore ಮಾಡ್ಲಿಕ್ಕೆ. ಬಾರ್ಕೂರ್ ಪ್ಲೇಸ್ ಎಕ್ಸ್ಪ್ಲೋರ್ ಮಾಡುವಾಗ ಆಕ್ಚುಲಿ ನಾವು ಅಲ್ಲಿ ಹೋಗುವಾಗ ಕನ್ನಡದಲ್ಲಿ ವ್ಲಾಗ್ ಶೂಟ್ ಮಾಡ್ಬೇಕಿತ್ತು. ನಂಗೆ ತುಂಬಾ ಕಮೆಂಟ್ಸ್ ಬಂತು ಗೈಸ್, ಸೊ ಕನ್ನಡದಲ್ಲಿ ವ್ಲಾಗ್ ಮಾಡ್ಬೇಕಿತ್ತು. ಹಾಗೇನೆ ನೆಕ್ಸ್ಟ್ ವಿಡಿಯೋ ಮಾಡುವಾಗ ಕನ್ನಡದಲ್ಲಿ ಮಾಡಿ ಕನ್ನಡದಲ್ಲಿ ಮಾಡಿ ಅಂತ ಸಹ ರಿಕ್ವೆಸ್ಟ್ ಬಂದಿದೆ. ಇವತ್ತಿನ vlog first of all main reason ಅಂತ ಹೇಳಿದ್ರೆ ನಮ್ದೊಂದು ಸಬ್ಸ್ಕ್ರೈಬರ್ಸ್ ಮತ್ತೆ ವ್ಯೂವರ್ಸ್ ಅವರ ರಿಕ್ವೆಸ್ಟ್. ನನ್ನ ಸಬ್ಸ್ಕ್ರೈಬರ್ಸ್ ಅವರು ಮತ್ತೆ ವ್ಯೂವರ್ಸ್ ಅವರು ರಿಕ್ವೆಸ್ಟ್ ಮಾಡಿದ್ದಾರೆ, ಸೊ ನೆಕ್ಸ್ಟ್ ವ್ಲಾಗ್ ಮಾಡುವಾಗ ನೀವು ಕನ್ನಡದಲ್ಲಿ ವ್ಲಾಗ್ ಶೂಟ್ ಮಾಡಿ ಅಂತ. ಸೊ ಅದಕ್ಕೆ ಅವರ ರಿಕ್ವೆಸ್ಟ್ ಅನ್ನು ಒಪ್ಕೊಂಡು ನಾನು ಇವತ್ತು ಕನ್ನಡದಲ್ಲಿ ವ್ಲಾಗ್ ಶೂಟ್ ಮಾಡ್ತಿದ್ದೇನೆ. ಸೊ ಕನ್ನಡದಲ್ಲಿ ನಾನು ಫಸ್ಟ್ ಟೈಮ್ ವ್ಲಾಗ್ ಮಾಡೋದು, ಟ್ರೈ ಮಾಡುವುದು ಕನ್ನಡದಲ್ಲಿ ವ್ಲಾಗ್ ಮಾಡಿ ನೋಡುವ ಹೇಗೆ ಆಗ್ತಾನಂತ. ಸೊ ಗೈಸ್, ಪುನೊಂದು ನನ್ನ ಕಡೆಯಿಂದ ರಿಕ್ವೆಸ್ಟ್ ಅಂತ ಹೇಳಿದ್ರೆ, ಸೊ ಈ ವ್ಲಾಗಿಗೆ ಎಲ್ಲಾದ್ರೂ ಒನ್ ಕೆ ಅಬೌವ್ ವ್ಯೂಸ್ ಬಂದ್ರೆ ಸೊ ನಾವು ನೆಕ್ಸ್ಟ್ ವ್ಲಾಗ್ ಸಹ ಕನ್ನಡದಲ್ಲಿ ಮಾಡ್ತೇವೆ ಅಂತ ನಿಮ್ಮ ಹತ್ರ ಪ್ರಾಮಿಸ್ ಮಾಡ್ತೇವೆ. ಆದಷ್ಟು ನೀವು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ನನ್ನ ಕಡೆಯಿಂದ ಒಂದು ಸಣ್ಣದಾದ ರಿಕ್ವೆಸ್ಟ್. ಸೊ ಗೈಸ್, ನಾವೀಗ Karkala ದ ಸ್ವಲ್ಪ ಹತ್ತಿರ ಹತ್ತಿರ ರೀಚ್ ಆದ್ವಿ. ಸೊ ಇಲ್ಲಿಂದ ಆ ಒಂದು ದೊಡ್ಡ ಕಲ್ಲಿನ ಮೇಲೆ ಒಂದು ಪರಶುರಾಮನ ಟೆಂಪಲ್ ಇದೆ. ಸೊ ಆ ಟೆಂಪಲ್ ಮೇಲೆ ಪರಶುರಾಮರ ಒಂದು ಸ್ಟ್ಯಾಚು ಇಟ್ಟಿದ್ದಾರೆ. ಇಲ್ಲಿ ಕಾಣ್ಬೋದು ಆ ದೂರದಲ್ಲಿ. ಸೊ ಒಂದು ದೊಡ್ಡ ಕಲ್ಲಿನ ಬೆಟ್ಟ ಇಲ್ಲಿ ನೋಡಿ, ಆ ಅದರ ಮೇಲೆ ಇದೆ ಪರಶುರಾಮನ ಸ್ಟ್ಯಾಚು. ಫೈನಲಿ ಗೈಸ್, ನಾವೀಗ ಬಂದು ರೀಚ್ ಆದ್ವಿ Karkala. Karkala ನಮ್ಗೀಗ ಫಸ್ಟ್ ಲೊಕೇಶನ್ ಆಗಿದೆ ಆನೆಕೆರೆ ಅಂತ. ಸೊ ಆಲ್ರೆಡಿ ನಾವು ಮ್ಯಾಪ್ ಎಲ್ಲ ಹಾಕಿ ಆಯ್ತು ಆನೆಕೆರೆ ಹೋಗ್ಲಿಕ್ಕೆ. ಸೊ ನಮ್ಗೆ ಇಲ್ಲಿ ಒಂದು ಸರ್ಕಲ್ ಸಿಗ್ತದೆ ಗೈಸ್. ಸೊ ಸರ್ಕಲ್ ಇಂದ ನಾವು ರೈಟ್ ತಕೊಂಡು ಅಲ್ಲಿಂದ ಒಳಗಿನ ದಾರಿ ಹೋಗ್ಬೇಕು. ಸೊ ಅರೌಂಡ್ ಒಂದು ಟೆನ್ ಮಿನಿಟ್ಸ್ ದಾರಿ ಇದೆ ಅಲ್ಲಿಂದ ಹೋಗ್ಲಿಕ್ಕೆ. ನಾವು ಮತ್ತೆ ಅಲ್ಲಿಂದ ಪುನಃ ಲೆಫ್ಟ್ ತಕೊಂಡು ಒಂದು ಕಟ್ಟಿದೆ. ಆ ಮ್ಯಾಪಲ್ಲಿ ನಮಗೆ ಹಾಗೇನೆ ತೋರಿಸ್ತಾ ಇದೆ. ಸೊ ಲೆಫ್ಟ್ ತಕೊಂಡು ಒಂದು ಕಟ್ಟಿದೆ, ಮತ್ತೆ ಅಲ್ಲಿಂದ ಹೋಗ್ಬೇಕು ನಮಗೆ ಆನೆಕೆರೆ ಹತ್ರ. Okay, so we reach. So ಇಲ್ಲಿಂದ ನಮ್ಗೆ ಈಗ ಲೆಫ್ಟ್ ತಗೊಳ್ಬೇಕು. ಲೆಫ್ಟ್ ಇಂದ ಇಲ್ಲಿಂದ ನೋಡಿ ಇಲ್ಲಿ ಬರ್ತಿದೆ. ಸೊ ಜೈನರ ಬಸದಿ ಎಲ್ಲ ಅಂತ. ಇಲ್ಲಿಂದ ಲೆಫ್ಟ್ ತಕೊಂಡು ನಾವು ಈಗ ಸ್ಟ್ರೈಟ್ ಹೋಗ್ಬೇಕು. ಸೊ ಇಲ್ಲಿ ಕಾಣ್ಬೋದು guys. So finally we are reached at Anekere. So Anekere lake ಹತ್ರ ಬಂದು ರೀಚ್ ಆದ್ವಿ. ಸೊ ಫಸ್ಟ್ ಇಲ್ಲಿ ನಾವು ನಿಮಗೆ ಕಂಪ್ಲೀಟ್ ಆಗಿ ಲೇಕ್ ತೋರಿಸ್ತೇನೆ. ನಾವೀಗ ಬಂದ್ವಿ ಆನೆಕೆರೆ ಅಂತ. ಸೊ ಇದಾಗಿದೆ ಆನೆಕೆರೆ, ರಸ್ತೆಯ ಪಕ್ಕದಲ್ಲೇ ಇದೆ. ಸೊ ಎಷ್ಟೊಂದು ದೊಡ್ಡದಾದ ವಿಶಾಲವಾದ ಕೆರೆ, ಮಧ್ಯದಲ್ಲಿ ಒಂದು ಟೆಂಪಲ್ ಇದೆ. ಸೊ ಅದಾಗಿದೆ ಟೆಂಪಲ್.
ಸೊ ನಾವೀಗ ನೆಕ್ಸ್ಟ್ ಅಲ್ಲಿ ಹೋಗುವ. ಸೊ ನಾವು ಬೈಕ್ ತಕೊಂಡು ಸ್ವಲ್ಪ ಈಚೆ ಸೈಡ್ ಬಂದ್ವಿ. ಸೊ ಇಲ್ಲಿಂದ ಸ್ವಲ್ಪ ಕೆರೆ ವಿಶಾಲವಾಗಿ ದೊಡ್ಡದಾಗಿ ಕಾಣ್ತದೆ ಅಂತ.
ನಾವೀಗ ಆನೆಕೆರೆ ನಿಮಗೆ ತೋರಿಸಿ ಆಯಿತು. ಸೊ ನಾವೀಗ ಹೋಗುದು ಈಗ ಆನೆಕೆರೆ ಟೆಂಪಲ್ ಹತ್ರ. ಸೊ ನೋಡುವ ಅಲ್ಲಿ ಆನೆಕೆರೆ ಟೆಂಪಲ್ ಹತ್ರ ಏನೆಲ್ಲ ನೋಡ್ಲಿಕ್ಕೆ ಸಿಗ್ತದಂತ.
ಸೊ ಇಲ್ಲಿ ಇದೆ ನೋಡಿ, no parking in front of this gate. Okay, no worries. So ನಾವು ನಮ್ಮ ಬೈಕನ್ನು ಇಲ್ಲಿ ಇಡುವ.
ನಾವೀಗ ಬಂದ್ವಿ ಆನೆಕೆರೆ ಟೆಂಪಲ್ ಹತ್ರ. ಸೊ ಇಲ್ಲಿ ಹೋಗುವಾಗಲೇ ಒಂದು ದೊಡ್ಡದಾದ ಬೋರ್ಡ್ ಹಾಕಿದ್ದಾರೆ. ಸೊ ಲಾಸ್ಟ್ ಟೈಮ್ ಬಾರ್ಕೂರ್ ಕಲ್ಲು ಗಣಪತಿ ಹೋಗುವಾಗ ಸಹ ಸೇಮ್ ಬೋರ್ಡ್. ಸೊ ಇಲ್ಲಿ ಕಾಣ್ಬೋದು ಈಗ. ಇಲ್ಲಿ ಚಿತ್ರೀಕರಣ ಮತ್ತು ವಿಡಿಯೋಗ್ರಫಿ ಎಲ್ಲ ಸ್ಟ್ರಿಕ್ಟ್ಲಿ ಪ್ರೊಹಿಬಿಟೆಡ್. ಸೊ ಇಲ್ಲಿ ವಿಡಿಯೋಗ್ರಫಿ ಎಲ್ಲ ಮಾಡಲಿಕ್ಕೆ ಅವಕಾಶ ಇಲ್ಲ.
ಗೈಸ್, ಇಲ್ಲಿ ಆಗಿನ ಸಮಯದಲ್ಲಿ ಅಂದ್ರೆ ಹಿಂದಿನ ಕಾಲದಲ್ಲಿ ಒಂದು ಸುಮಾರು ಒಂದ್ ಸಾವಿರದ ಇನ್ನೂರ ಅರವತ್ತೆರಡರಲ್ಲಿ ಅಂದ್ರೆ ಹನ್ನೆರಡನೇ ಶತಮಾನದಲ್ಲಿ ಒಬ್ಬ ರಾಜ, ಅಂದ್ರೆ ಅವನ ಹೆಸರು ಪಾಂಡ್ಯದೇವ ಅಂತ, ಆತನ ಕಾಲದಲ್ಲಿ ಆತನ ಅರಮನೆಯ ಆನೆಗಳೆಲ್ಲ ಈ ಕೆರೆಯಲ್ಲಿ ಸ್ನಾನ ಮಾಡ್ತಿದ್ದಂತೆ. ಒಂದ್ ಸಾವಿರದ ಐನೂರ ನಲವತ್ತೈದರಲ್ಲಿ ಸೊ ಆ ಅರಸ ಯಾರು, ವೀರ ಪಾಂಡ್ಯದೇವ, ಸೊ ಇಲ್ಲಿ ಮಧ್ಯದಲ್ಲಿ ಒಂದು ಬಸದಿಯನ್ನು ನಿರ್ಮಿಸ್ತಾನೆ. ಸೊ ಅದೇ ಬಸದಿ ನೀವಿಲ್ಲಿ ಕಾಣಬಹುದು. ಸೊ ಆ ಕಾಲದಲ್ಲಿ ನಿರ್ಮಿಸಿದ ಬಸದಿ ಇದು. ಬಸದಿಯ ಸುತ್ತಲೂ ನೀವು ಕಾಣಬಹುದು ನೀರು ಆವರಣಗೊಂಡು ಸೊ ಮಧ್ಯದಲ್ಲಿ ಈ ಜೈನರ ಬಸದಿಯನ್ನು ನಿರ್ಮಿಸಿದ್ದಾರೆ. ಹಾಗೇನೆ ಇಲ್ಲಿ ಕಾಣಬಹುದು ಸುತ್ತಲೂ ಉದ್ಯಾನವನ ಸಹ ಇಲ್ಲಿ ನೋಡ್ಬೋದು. ಸೊ ಗಿಡಗಳನ್ನೆಲ್ಲ ನೆಟ್ಟು ಒಂದು ಪಾರ್ಕ್ ತರ ಮಾಡಿದ್ದಾರೆ. ಇದಾಗಿತ್ತು Anekere Basadi.
ಸೊ ಇಲ್ಲಿಂದ ನಾವೀಗ ಲೆಫ್ಟ್ ತಕೊಂಡು ಹೋಗಬೇಕು Chaturmukha Basadi ಗೆ. ಸೊ ಇಲ್ಲಿಂದ ಲೆಫ್ಟ್ ಸ್ಟ್ರೈಟ್ ಹೋದರೆ ನಮಗೆ Chaturmukha Basadi ಸಿಗ್ತದೆ. ಇನ್ನು ಜಸ್ಟ್ ಒಂದು ಐದು ಐದು ನಿಮಿಷ ಸಹ ಇಲ್ಲ. ಸೊ ಇಲ್ಲಿ almost we are reached. So ಲೈಟಲ್ಲಿ ಮಳೆ ಬರ್ತುಂಟು. ಸೊ ನಮಗೆ ಹೋಗಬೇಕು ಇಲ್ಲಿಂದ, sorry guys, left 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 left. So ಇಲ್ಲಿಂದ ನಾವು ಲೆಫ್ಟ್ ಹೋಗಬೇಕು. ಸೊ ಮುಂದೆ ಇದೆ Chaturmukha Basadi ಹೋಗುವ ದಾರಿ. ಹಲೋ ಅಜ್ಜಿ, ಇಲ್ಲಿಂದ ರೈಟ್ ಹೋಗ್ಬೇಕು ಗೈಸ್. ಸೊ ಇದು ಕಾಣ್ಬೋದು, ಇದಾಗಿದೆ Chaturmukha Basadi ಅಂತ. ನಮ್ಮ ಥರನೇ ಇಲ್ಲಿ ಟೂರಿಸ್ಟ್ ಇದ್ದಾರೆ. ನಾವು ಬೈಕನ್ನು ಇಲ್ಲೇ ಇಡುವ.
ಸೊ ಗೈಸ್, ನಾವೀಗ ಬಂದ್ವಿ ನಮ್ದೀಗ ಸೆಕೆಂಡ್ ಲೊಕೇಶನ್ ಆದ Chaturmukha Basadi ಹತ್ರ. ಇಲ್ಲಿಂದ ನಾವೀಗ ಮೇಲೆ ಹೋಗ್ಬೇಕು. ಸುಮಾರು ಮೆಟ್ಟಲ್ಗಳನ್ನ ಹತ್ಕೊಂಡು ನಾವೀಗ ಮೇಲೆ Chaturmukha Basadi ಹತ್ರ ಹೋಗ್ತಾ ಇದ್ದೇವೆ. ಇಲ್ಲಿ ಸುಮಾರು ಐವತ್ತ ಎಂಟು ಮೆಟ್ಟಲ್ಗಳಿವೆ. ಸೊ ಕೆಳಗೆಯಿಂದ ಬರುವಾಗ ನಾವು ಕೆಲವು ಒಂದು ಬೋರ್ಡ್ ಇಂದ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿದ್ವಿ. ಸೊ ಐವತ್ತೆಂಟು ಮೆಟ್ಟಲ್ಗಳಿವೆ. ನಾವೀಗ ಮೆಟ್ಟಲ್ಗಳನ್ನ ಹತ್ಕೊಂಡು ಸೊ ಬಸದಿಯ ಹತ್ರ ಬಂದ್ವಿ. ಇದಾಗಿದೆ ಬಸದಿಯ ಮುಖ್ಯ ದ್ವಾರ, ಮುಖ್ಯ ಬಾಗಿಲಂತ ಹೇಳ್ಬೋದು. ಸೊ ಇದು ಕಾಣಿ. ಸೊ ಇದಾಗಿದೆ Chaturmukha Basadi ಗೈಸ್. ಇದು ಅದ್ಭುತವಾದ ಬಸದಿ, ಕಲ್ಲಿನಿಂದ ಕಟ್ಟಿದ ಬಸದಿ ಇಲ್ಲಿ ನೋಡ್ಬೋದು. ಈ ಬಸದಿಯನ್ನ ಸೊ ಹದಿನಾರನೇ ಶತಮಾನದಲ್ಲಿ ಕಟ್ಟಿದ್ದು. ಸೊ ಯಾರು ಕಟ್ಟಿದ ಅಂದ್ರೆ ನಮ್ದೇ ಕರ್ನಾಟಕದ ಒಬ್ರು ಒಡೆಯರ್, ಅವರ ಹೆಸರು ಇಮ್ಮಡಿ ಭೈರರಸ ಒಡೆಯರ್ ಅಂತ. ಕಲ್ಲಿನಿಂದ ಕಟ್ಟಿದ ಅದ್ಭುತವಾದ ಒಂದು ಪುರಾತನ ಶೈಲಿಯ ಬಸದಿಯನ್ನು ನೀವು ಇಲ್ಲಿ ಕಾಣಬಹುದು. ಇಲ್ಲಿ ಈ ಬಸದಿಗೆ ಸೊ ಹಲವಾರು ಕೆತ್ತನೆಗಳನ್ನ ಮಾಡಿದ್ದಾರೆ. ಈ ಕೆತ್ತನೆಗಳು ನಮ್ಮ ವಿಜಯನಗರ ಕಾಲದ ವಾಸ್ತುಶಿಲ್ಪಕ್ಕೆ ಹೋಲುತ್ತದೆ. ಅಂದ್ರೆ ಏನೆಲ್ಲ ಗೋಡೆ ಮೇಲೆ ಕೆತ್ತನೆಗಳನ್ನು ನೀವು ಕಾಣ್ತೀರಿ. ಸೊ ಇದೆಲ್ಲ ನಮ್ಮ ವಿಜಯನಗರ ಶೈಲಿಗೆ ಹೋಲ್ತದೆ. ಸೊ ಹಾಗೆ ಈ ಬಸದಿಯ ಒಳಗೋಗ್ಲಿಕ್ಕೆ ನಮ್ಗೆ ನಾಲ್ಕು ಕಡೆಯಿಂದ ಡೋರ್ ಇದೆ ಗೈಸ್. ನಾಲ್ಕು ಕಡೆಯಿಂದಲೂ ನೀವು ಹೋದ್ರೆ ಸೊ ನಿಮ್ಗೆ ಮೇನ್ ಅಂದ್ರೆ ಒಂದು ಗರ್ಭಗೃಹ ಅಂತ ಹೇಳ್ಬೋದು. ಸೊ ಗರ್ಭಗೃಹದ ಒಳಗೆ ಹೋಗ್ಲಿಕ್ಕೆ ನಿಮ್ಗೆ ನಾಲ್ಕು ಕಡೆಯಿಂದ ದಾರಿ ಇದೆ. ಇದೀಗ ಕಾಣ್ಬೋದು ಮೂರು ಕಪ್ಪು ಕಲ್ಲಿನ ಮೂರ್ತಿಗಳು. ಸೊ ಅವರು ಯಾರೆಂದರೆ ತೀರ್ಥಂಕರು. ಸೊ ಇಲ್ಲಿ ಈ ಜೈನರ ಬಸದಿ Chaturmukha Basadi ಒಳಗೆ ಪೂಜಿಸುತ್ತಿರುವ ಮೂರು ತೀರ್ಥಂಕರು. ಇಲ್ಲಿನ ಕಂಬಗಳು ಹಾಗೂ ಗೋಡೆಗಳ ಮೇಲೆ ಶಿಲಾಕೃತಿ ಹಾಗೂ ಶಾಸನಗಳ ಕೆತ್ತನೆಗಳನ್ನು ಇಲ್ಲಿ ಕಾಣಬಹುದು. ಸೊ ಕೆತ್ತನೆಗಳ ವಿಚಾರದಲ್ಲಿ Chaturmukha Basadi ಸಾಧಾರಣವಾಗಿದ್ದರೂ ಶಿಲಾವಸ್ತು ಶಿಲ್ಪಕ್ಕೆ ತುಂಬಾನೇ ಪ್ರಸಿದ್ಧವಾಗಿದೆ. ಸೊ ಇಲ್ಲಿ ನೂರ ಎಂಟು ಕಂಬಗಳಿವೆ. ಸೊ ಈ ಬಸದಿಯಲ್ಲಿ ನೂರ ಎಂಟು ಕಂಬಗಳನ್ನು ನಿರ್ಮಿಸಿದ್ದಾರೆ. ಈ ಒಂದು ಕಂಬಗಳಲ್ಲಿ ಬೇರೆ ಬೇರೆಯಾದ ಶಿಲಾಕೃತಿಯನ್ನು ಮಾಡಲಾಗಿದೆ. ಇದಾಗಿದೆ Chaturmukha Basadi, ಜೈನರ ಬಸದಿ ಎಂದು ಪ್ರಸಿದ್ಧವಾದ ಜಾಗ.
ಸೊ ಈಗ ನಾವು ನೆಕ್ಸ್ಟ್ ಲೊಕೇಶನ್ ಹೋಗ್ತಿರೋದು ಯಾವುದಂದ್ರೆ ಸೊ ಗೊಮ್ಮಟ ಬೆಟ್ಟ. ಸೊ ಇಲ್ಲಿ ಹತ್ರದಲ್ಲಿ ಗೊಮ್ಮಟೇಶ್ವರನ ಬೆಟ್ಟ ಇದೆ. ಸೊ ನಾವು ಅಲ್ಲಿ ಹೋಗ್ತಾ ಇದ್ದೇವೆ ಈಗ. ಸೊ ಇಲ್ಲಿಂದ ಒಳಗೋದ್ರೆ ನಮಗೆ ಗೊಮ್ಮಟೇಶ್ವರನ ಗೊಮ್ಮಟ ಬೆಟ್ಟ ಸಿಗ್ತದೆ. ಮುಂದೆ ಕಾಣ್ಬೋದು ಸ್ಟೆಪ್ಸ್. ಸ್ಟೆಪ್ಸ್ಗಳನ್ನು ಫಾಲೋ ಮಾಡಿ ನಾವೀಗ ಮೇಲೆ ಹೋಗಬೇಕು ಗೊಮ್ಮಟ ಬೆಟ್ಟ ಹತ್ರ.
ಗೈಸ್, ನಾವೀಗ ರೀಚ್ ಆದ್ವಿ. So last and final location ನಮ್ದು ಇವತ್ತಿನ ವಿಡಿಯೋದ್ದು ಅದಾಗಿದೆ ಗೊಮ್ಮಟ ಬೆಟ್ಟ. ಸೊ ಗೊಮ್ಮಟೇಶ್ವರನ ಸ್ಟ್ಯಾಚುಲಿಕ್ಕೆ ನಾವು ಹೋಗ್ತಾ ಇದ್ದೇವೆ. ನಾವೀಗ ಸ್ಟೆಪ್ಸ್ ಹತ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ದೊಡ್ಡದಾದ ಒಂದು ಬಂಡೆಕಲ್ಲಿಯ ಮೇಲೆ ಏಕಶಿಲಾ ವಿಗ್ರಹ ಗೊಮ್ಮಟೇಶ್ವರನದ್ದು ನಿರ್ಮಿಸಿದ್ದಾರೆ. ಈಗ ನಮ್ಗೆ ಈ ತರದ್ದು ಸ್ಟೆಪ್ಸ್ ಸಿಕ್ಕಿತಲ್ಲ. ಸೊ ಈಗ ನೋಡಿ, ಅಲ್ಲಿ ಮೇಲೆ ಹೋದ ನಂತರ ನಮ್ಗೆ ಕಂಟಿನ್ಯೂ ಸ್ಟೆಪ್ಸ್ ಸಿಗ್ತದೆ. ಸೊ ಅಲ್ಲಿ ಕಾಣ್ಬೋದು. ಸೊ ನಮ್ಗೆ ಈಗ ಕೆಲವೇ ಕ್ಷಣದಲ್ಲಿ ಗೊಮ್ಮಟೇಶ್ವರನ ವಿಗ್ರಹ ಕಾಣ್ಲಿಕ್ಕೆ ಸಿಗ್ತದೆ. ಸೊ ನಾವೀಗ ಹೋಗ್ತಾ ಇದ್ದೇವೆ ಮೇಲೆ. ಸೊ ಇಲ್ಲಿಂದ ನೋಡಿ ಗೈಸ್, ಪ್ರಕೃತಿಯ ಸೌಂದರ್ಯ. ಸೊ ಅರ್ಧ ನಾವು ಬಂದ್ವಿ. ಸೊ ಇನ್ನು ಅರ್ಧ ಬಾಕಿ ಇದೆ ಮೇಲೆ ಹೋಗ್ಲಿಕ್ಕೆ. ಅಲ್ಲಿ ಒಂದು ಪರ್ವತ, ಅಲ್ಲಿ ಒಂದು ಪರ್ವತ, ಅಲ್ಲಿ ಒಂದು ಪರ್ವತ, ಈಚೆ ತುಂಬಾನೇ ಪರ್ವತ. ಸೊ ನಾವು ಹೋದ Chaturmukha Basadi ಅಲ್ಲಿದೆ ನೋಡಿ. ಸೊ ಇಲ್ಲಿಂದ Chaturmukha Basadi ಕಾಣ್ತದೆ. ಫೈನಲಿ ನಾವು ಬಂದ್ಬಿಟ್ವಿ ಗೊಮ್ಮಟೇಶ್ವರನ ಸ್ಟ್ಯಾಚು ಹತ್ರ. ಅಲ್ಲಿ ದೂರದಲ್ಲಿ ಕಾಣ್ಬೋದು ನಿಮಗೆ ಗೊಮ್ಮಟೇಶ್ವರನ ಸ್ಟ್ಯಾಚು. ಇದಾಗಿದೆ Karkala ಗೊಮ್ಮಟೇಶ್ವರವಿರುವ ಜಾಗ. ಸೊ ನಾವೀಗ ಈ ಬೆಟ್ಟದ ಮೇಲೆ ಇದ್ದೇವೆ. ಗೊಮ್ಮಟೇಶ್ವರನ ವಿಗ್ರಹ ನೋಡಲು ನಾವೀಗ ಈ ಮುಖ್ಯ ಬಾಗಿಲಿಂದ ಸೊ ಒಳಗೋಗ್ಬೇಕು. ಇಲ್ಲಿ ಕಾಣ್ಬೋದು. ಸೊ ಜೈನರ ಪುನೊಂದು ಜಾಗಕ್ಕೆ ನಾವು ಬಂದಿದ್ದೇವೆ. ಇದು ಮುಂದೆ ಕಾಣ್ಬೋದು, ಇದಾಗಿದೆ ಏಕಶಿಲಾ ಪ್ರತಿಮೆ ಗೊಮ್ಮಟೇಶ್ವರ ಬಾಹುಬಲಿ. ಸೊ ಇದನ್ನ ಒಂದ್ ಸಾವಿರದ ನಾಲ್ನೂರ ಮೂವತ್ತೆರಡು ಅಂದರೆ ಹದಿನಾಲ್ಕನೇ ಶತಮಾನದಲ್ಲಿ ವೀರಪಾಂಡ್ಯ ಭೈರರಸ ಒಡೆಯರ್ ಅವರು ನಿರ್ಮಿಸಿದ್ದರು. ಒಂದೇ ಕಲ್ಲಿನಿಂದ ಕೆತ್ತಲಾದ ಇಲ್ಲಿ ಒಂದು ಪ್ರತಿಮೆ ಇಲ್ಲಿ ನೋಡ್ಬೋದು ಗೈಸ್. ಸೊ ಒಂದೇ ಕಲ್ಲಿನಿಂದ ಇಡೀ ಈ ಬಾಹುಬಲಿ ಗೊಮ್ಮಟೇಶ್ವರನ ಸ್ಟ್ಯಾಚು ಏನಿದೆ ಸೊ ಅದನ್ನ ನಿರ್ಮಾಣ ಮಾಡಿದ್ದಾರೆ. ಟೋಟಲ್ ಆಗಿ ಇದರ ಉದ್ದ ಎಷ್ಟಂದ್ರೆ ನಲವತ್ತೆರಡು ಅಡಿ. ಸೊ ಫಾರ್ಟಿ ಟೂ ಫೀಟ್ ಉದ್ದ ಇದೆ ಈ ಮೂರ್ತಿ. ಸೊ ಎರಡನೇ ಅತಿ ಎತ್ತರದ ಮೂರ್ತಿ ಇದಾಗಿದೆ. ಸೊ ಗೊಮ್ಮಟೇಶ್ವರ ನಮ್ಮ ಇಡೀ ಕರ್ನಾಟಕದಲ್ಲಿ ಎರಡನೇ ಎತ್ತರದ ಮೂರ್ತಿ ಇದು. ಮೊದಲನೇ ಎತ್ತರವಾದ ಮೂರ್ತಿ ಎಲ್ಲಿದೆ ಅಂತ ನೀವು ಗೆಸ್ ಮಾಡ್ಬೋದಾ? ಅದು ಮೂರ್ತಿ ನಮ್ಮ ಶ್ರವಣ ಬೆಳಗೊಳದಲ್ಲಿದೆ. ಇಲ್ಲಿ ಕಾಣ್ಬೋದು ಗೈಸ್. ಸೊ ಒಂದು ಮಂಟಪ ತರ ಇಲ್ಲಿ ಕಾಣ್ಬೋದು. ಸೊ ಈ ಮಂಟಪದ ಕೆಳಗೆ ಆ ಕಾಲದಲ್ಲಿ ತೀರ್ಥಂಕರು ಯಾರಿದ್ದಾರೆ ಸೊ ಅವರು ಈ ಜಾಗದಲ್ಲಿ ಮೆಡಿಟೇಷನ್ ಮಾಡ್ತಾ ಇದ್ರು. ಹನ್ನೆರಡು ವರ್ಷಕ್ಕೆ ಒಮ್ಮೆ ಸೊ ಈ ವಿಗ್ರಹಕ್ಕೆ, ಈ ಬಾಹುಬಲಿಯ ಮೂರ್ತಿಯನ್ನು ಕಾಣ್ಬೋದು. ಸೊ ಇದಕ್ಕೆ ಹನ್ನೆರಡು ವರ್ಷಕ್ಕೊಮ್ಮೆ ಮಹಾಮಸ್ತಕಾಭಿಷೇಕ ನಡೀತದೆ ಇಲ್ಲಿ.
ಹಾಗೇನೆ ನಾವು ಹಿಂದೆ ಬದಿ ಬಂದು ನೋಡಿದಾಗ ಸೊ ಇಲ್ಲಿ ಹಲವಾರು ಸಣ್ಣ ಸಣ್ಣ ತೀರ್ಥಂಕರ ವಿಗ್ರಹವನ್ನು ನಿರ್ಮಿಸಿದ್ದಾರೆ. ಸೊ ಇಲ್ಲಿ ಕಾಣಬಹುದು, ತುಂಬಾನೇ ಇಲ್ಲಿ ತೀರ್ಥಂಕರ ಸಣ್ಣ ಸಣ್ಣದಾದ ಮೂರ್ತಿಗಳನ್ನು ಕೆತ್ತನೆ ಮಾಡಿದ್ದಾರೆ. ಇದು ಎರಡು ಸಾಲಿನಲ್ಲಿ ನೋಡಬಹುದು. ಸೊ ಹಲವಾರು ತೀರ್ಥಂಕರು ಇಲ್ಲಿ ನಿರ್ಮಾಣಗೊಂಡಿದ್ದಾರೆ. ಹಾಗೇನೆ ಈ ಗೊಮ್ಮಟೇಶ್ವರ ವಿಗ್ರಹದ ಮುಂಭಾಗದಲ್ಲಿ ಒಂದು ಕಂಬವನ್ನು ನಿರ್ಮಾಣ ಮಾಡಿದ್ದಾರೆ. ಸೊ ಇಲ್ಲಿ ಕಾಣಬಹುದು, ಒಂದು ಕಂಬವನ್ನು ಇಟ್ಟಿದ್ದಾರೆ. ಸೊ ಆ ಕಂಬದಲ್ಲಿ ಹಲವಾರು ಕೆತ್ತನೆಗಳನ್ನು ಸಹ ನೀವು ಕಾಣಬಹುದು. ಸೊ ಈ ಕಂಬದ ಮೇಲೆ ಒಂದು ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ಆ ವಿಗ್ರಹ ಯಾರದ್ದೆಂದರೆ ಈ ಜಾಗದ ಕ್ಷೇತ್ರಪಾಲರದ್ದು, ಅಂದರೆ ಈ ಬಸದಿಯ ಗಾರ್ಡ್ ಅಂತ ಸಹ ಹೇಳ್ಬೋದು. ಸೊ ಅವರ ಒಂದು ಪ್ರತಿಮೆಯನ್ನು ಇಲ್ಲಿ ಮೇಲೆ ಇಟ್ಟು ನಿರ್ಮಾಣ ಮಾಡಿದ್ದಾರೆ. ಇದಾಗಿದೆ guys so Gomateshwara statue. So ಬಹಳ ಒಂದು ಅದ್ಭುತವಾದ ಜಾಗ, ಸೊ ಬಹಳ ಸುಂದರವಾದ ಜಾಗ ಇದಾಗಿದೆ. ಸೊ.
ಸೊ ಫ್ರೆಂಡ್ಸ್, ನಾವೀಗ ವ್ಲಾಗನ್ನು ಎಂಡ್ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ಸೊ I hope ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಯ್ತೆಂದು. ಸೊ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನನ್ನ ಚಾನಲ್ ಫಸ್ಟ್ ಟೈಮ್ ಆದರೆ ಗೊತ್ತುಂಟಲ್ಲ ಗೈಸ್, ನನ್ನ ಈ ಕೆಂಪು ಗಾಡಿ ಥರ ಕೆಂಪು ಬಟನ್ ಒಂದು ಕಾಣ್ಬೋದು ನಿಮಗೆ ಕೆಳಗೆ, ಸೊ ಸಬ್ಸ್ಕ್ರೈಬ್ ಅಂತ. ಸೊ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲನ್ನು. ಸೊ ಸಿಗ್ತೇನೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಗೈಸ್. Bye guys.